ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ ಪ್ರಚಾರದ ಭರಾಟೆ ಜೋರಾಗಿದೆ. ಮನ್ಸೂರ್ ಅಲಿಖಾನ್ ಭರ್ಜರಿ ರೋಡ್ ಶೋ ನಡೀತಾ ಇದೆ. ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಮತಬೇಟೆ ನಡೆಸಲಾಗ್ತಾ ಇದೆ. ತಂದೆ ರೆಹಮಾನ್ ಖಾನ್ ಕೆಲಸ ನನಗೆ ಶಕ್ತಿ ನೀಡಿದೆ ಅಂತ ಅಭ್ಯರ್ಥಿ ಮನ್ಸೂರ್ ಅಲಿ ಖಾನ್ ಟಿವಿ ನೈನ್ಗೆ ಪ್ರತಿಕ್ರಿಯಿಸಿದ್ದಾರೆ. ಮನ್ಸೂರ್ ಅಲಿ ಖಾನ್ಗೆ ಸಚಿವ ಕೆಜಿ ಜಾರ್ಜ್ ಸಾಥ್ ಕೊಟ್ಟಿದ್ದಾರೆ.
ನೀವೇ ನೋಡ್ತಾ ಇದ್ದೀರಾ ಜನರಲ್ಲಿ ಉತ್ಸಾಹ, ವಾತಾವರಣ ಹೇಗಿದೆ ಕಾಂಗ್ರೆಸ್ ಪಕ್ಷಕ್ಕೆ. ಮತ್ತೆ ಪುಲಕೇಶಿ ಸರ್ವಜ್ಞ ನಗರ್ನಲ್ಲಿ ಜಾರ್ಜ್ ಸಾಹೇಬ್ ಲೀಡರ್ಶಿಪ್ನಲ್ಲಿ ಇಷ್ಟು ಜನ ಬಂದಿದ್ದಾರೆ. ಸೊ ನೋಡಿ, ನನಗೆ ಈ ಸಾರಿ ಬದಲಾವಣೆ ವಾತಾವರಣ ಕಾಣ್ತಾ ಇದೆ. ಅಂದರೆ ನಮ್ಮ ತಂದೆ ಮಾಡಿದ ಕೆಲಸ ನನಗೆ ಬೆನಿಫಿಟ್ ಆಗೇ ಆಗುತ್ತೆ. ಬಟ್ ಪಕ್ಷದಲ್ಲಿ ನಮ್ಮ ನನಗೆ ನಮಗೆ ಫೈವ್ ಗ್ಯಾರಂಟೀಸ್ ಏನು ಸಿಗುತ್ತೆ, ನಮ್ಮ ಪಕ್ಷ ಹತ್ತು ತಿಂಗಳಿನಲ್ಲಿ ನಮ್ಮ ಸರ್ಕಾರ ಏನು ಮಾಡಿದೆ ಅದು ತುಂಬ ನನಗೆ ಬೆನಿಫಿಟ್ ಆಗುತ್ತೆ. ಖಂಡಿತ ಹಂಡ್ರೆಡ್ ಪರ್ಸೆಂಟ್ ನೂರು ಪರ್ಸೆಂಟ್ ಗೆಲ್ತೀವಿ ನಾವು. ನೀವೇ ನೋಡ್ತಾ ಇದ್ದೀರಾ ಜನರಲ್ಲಿ ಉತ್ಸಾಹ, ವಾತಾವರಣ ಹೇಗಿದೆ ಕಾಂಗ್ರೆಸ್ ಪಕ್ಷಕ್ಕೆ. ಮತ್ತೆ ಪುಲಕೇಶಿ.